ಸರ್, ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಂಡು ಈ ಡಿಜಿಟಲ್ ತಾಂತ್ರಿಕತೆಗಳ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ಯಾ, ಸೊ ನಾವು central government company CSIR NAL ಇಂದ ಬಂದಿರೋದು. ನನ್ನ ಹೆಸರು ಭರತ್ ಅಂತ.
ಹಾ ಸರ್.
ನಾನು ಪ್ರಾಜೆಕ್ಟ್ ಅಸೋಸಿಯೇಟ್ 2 ಆಗಿ ಕೆಲಸ ಮಾಡ್ತಿದ್ದೀನಿ. ಸೊ ನಾವು ಬೇಸಿಕ್ಲಿ ಡ್ರೋನ್ಸ್ ಮಾಡ್ತೀವಿ. ನಾವು ವೇರಿಯಸ್ ಟೈಪ್ಸ್ ಆಫ್ ಡ್ರೋನ್ಸ್ ಮಾಡ್ತೀವಿ, ಲೈಕ್ ಡಿಫೆನ್ಸ್, ಆರ್ಮಿಗೋಸ್ಕರ ಮಾಡ್ತೀವಿ ಅಂಡ್ then ಅಗ್ರಿಕಲ್ಚರ್ಗೋಸ್ಕರನು ಮಾಡ್ತೀವಿ. ಇಲ್ಲಿ ಅಗ್ರಿಕಲ್ಚರ್ ಬೇಸ್ಡು ನಮ್ಮ ಹತ್ರ ಒಂದು 3-4 ಟೈಪ್ಸ್ ಇದೆ ಇದು ಡ್ರೋನ್ಸ್.
ಹಾ ಸರ್.
ಅದರಲ್ಲಿ ಕ್ವಾಡ್ ಕಾಪ್ಟರು, ಹೆಕ್ಸಾಕಾಪ್ಟರು, ಆಮೇಲೆ ಆಕ್ಟಾಕಾಪ್ಟರ್, 3 ಟೈಪ್ಸ್ ಇದೆ. ಅದು based on number of motors ನಾವು ನೇಮ್ ಮಾಡಿದೀವಿ. ಸೊ ಅದ್ರಲ್ಲಿ ಹೆಂಗೆ ಅಂದ್ರೆ ಕ್ವಾಡ್ ಕಾಪ್ಟರ್ಸ್ ತುಂಬಾ ಚಿಕ್ಕದು ಬರುತ್ತೆ. ಅದು ದೊಡ್ಡ ದೊಡ್ಡ ಪ್ಲಾಂಟ್ಸ್ ಹತ್ರ ಹೋಗಿ ಮೇಲೆ ಹೋಗಿ ಸ್ಕ್ಯಾನ್ ಮಾಡಬೇಕು, ಅಲ್ಲೇನೋ ಪೆಸ್ಟಿಸೈಡ್ಸ್ ಇದೆಯಾ, ಇಲ್ಲಾಂದ್ರೆ ಲೈಕ್ ಏನಾದ್ರು ಕಾಯಿಲೆ ಸ್ಟಾರ್ಟ್ ಆಗ್ತದೆ, ಹುಳ ಇದೆ, ಅದೆಲ್ಲ ಚಿಕ್ಕ ಡ್ರೋನ್ ಮಾಡುತ್ತೆ. ಇದು ಬಂದು ಹೆಕ್ಸಾಕಾಪ್ಟರ್, ಇದು 6 ಮೋಟರ್ ಇದೆ. ಇದು ಬಂದ್ಬಿಟ್ಟು ಮಲ್ಟಿ ಮಲ್ಟಿ ಎಲ್ಲ ಕಡೆನೂ ಯೂಸ್ ಮಾಡ್ಬೋದು. ಹೆಂಗೆ ಅಂದ್ರೆ ಇದು ಫಸ್ಟ್ ಡಿಟೆಕ್ಟ್ ಮಾಡುತ್ತೆ. ಲೈಕ್ ಒಂದು ಫಾರ್ಮ್ ಅಲ್ಲಿ ಹೋದಾಗ ನಾವು ಫ್ಲೈ ಮಾಡ್ತೀವಿ, ಅಲ್ಲಿ ಎವ್ರಿ 3 ಸೆಕೆಂಡ್ಗೂ ಒಂದೊಂದು ಫೋಟೋ ತಗೊಳುತ್ತೆ. ಆ ಫೋಟೋ ತಗೊಂಡು ನಾವು ಎಲ್ಲಿ ಫೀಲ್ಡ್ ಇದ್ರು ಫಸ್ಟ್ ಒಂದು ಪ್ಲಾಂಟ್ಗೆ ಕಾಯಿಲೆ ಸ್ಟಾರ್ಟ್ ಆಗುತ್ತೆ. ಸೊ ಅದು ಇದು ಕಂಡುಹಿಡಿಯುತ್ತೆ. ಆ ಕಂಡುಹಿಡಿದಾಗ ನಾವು ಫುಲ್ ಏರಿಯಾಗೆ ಅದು ಮೆಡಿಸಿನ್ ಹೊಡೆಯೋ ಬದಲು ಆ ಒಂದು ಪ್ಲಾಂಟ್ ಮೆಡಿಸಿನ್ ಹೊಡೆದು ಅಲ್ಲೇ ಮುಗಿಸ್ತೀವಿ. ಲೈಕ್ ಅದು ಸ್ಪ್ರೆಡ್ ಆಗದಿರ ಸ್ಟಾಪ್ ಮಾಡ್ತೀವಿ. ಅದಕ್ಕೆ ಅದ್ರದ್ದು ಯೂಸ್ ಆಗುತ್ತೆ. ಇನ್ ಫ್ಯೂಚರ್ ಅಪ್ಲಿಕೇಶನ್ ಏನು ಅಂದ್ರೆ ಅಲ್ಲಿ ಸ್ಪ್ರೆಡಿಂಗ್ ಸ್ಟಾಪ್ ಮಾಡಿ ಅದಕ್ಕೆ ಒಂದು ಸ್ಪ್ರೇಯರ್ ಯೂಸ್ ಕೊಟ್ರೆ ಆ ಡಿಟೆಕ್ಟ್ ಮಾಡಿದ ತಕ್ಷಣ ಸ್ಪ್ರೇ ಮಾಡೋ ತರ ಅದೊಂದು ಫ್ಯೂಚರ್ ಅಪ್ಲಿಕೇಶನ್ ಬರುತ್ತೆ. ಸೊ ಇದಕ್ಕೆ 10 ಲೀಟರ್ ಟ್ಯಾಂಕ್ ಇದು ಕ್ಯಾರಿ ಮಾಡುತ್ತೆ. ಸೊ 1 hour, 1.5 hour ಅಲ್ಲಿ ನೀವು 1 ಎಕರೆ, 2 ಎಕರೆಸ್ ಎಲ್ಲ ಮುಗಿಸ್ಕೋಬಹುದು. ನಾನು ನಾರ್ಮಲಿ ನೋಡಿದ್ರೆ ಅರ್ಧ ದಿನ, ಒಂದ್ ದಿನ ಬೇಕಾಗುತ್ತೆ ಕೂಲಿ ಎಲ್ಲ ಕಟ್ಬಿಟ್ಟು. ಇದು ಆ ಕೆಲಸ ಅಷ್ಟು ಕಷ್ಟ ಇಲ್ದಿರ ಬೇಗ ಮುಗಿಸುತ್ತೆ. ಸೊ ಇದ್ರಲ್ಲಿ ಇನ್ನ ಅಪ್ಲಿಕೇಶನ್ಸ್ ಏನು ಅಂದ್ರೆ ಪ್ಲಾಂಟ್ ಡಿಫ್ರೆಂಟ್ ಟೈಮಲ್ಲಿ ಗ್ರೋತ್ ಇರುತ್ತಲ್ವಾ, ಆ ಹೈಟ್, ಆಮೇಲೆ ಒಳಗಡೆ ಪ್ಲಾಂಟ್ ಇಂಟರ್ನಲಿ ಏನಾದ್ರು ಚೇಂಜಸ್ ಇದೆಯಾ, ಆಮೇಲೆ ಆ ನೀರು, ಆ ಸಾಯಿಲ್ ಏನಾದ್ರು ಪ್ರಾಬ್ಲಮ್ ಇದೆಯಾ, ಅದೆಲ್ಲಾನು ಇದು ಡಿಟೆಕ್ಟ್ ಮಾಡುತ್ತೆ ಆ ಸೆನ್ಸರ್ಸ್ ಇಂದ. ಆ ಮಲ್ಟಿಪ್ಲೆಕ್ಸರ್ ಸೆನ್ಸರ್ ಇಲ್ಲಿದೆ, ಇಲ್ಲಿ ತೋರಿಸು. ಇದು ಲಿಡಾರ್ ಸೆನ್ಸರ್ ಅಂತ. ಇದು ಹೆಂಗೆ ಅಂದ್ರೆ ಈ 45 ಡಿಗ್ರಿ ಇಲ್ಲಿಂದ ರೇಸ್ ಬಿಡುತ್ತೆ. ಈ ಕೆಳಗಡೆ 45 ಡಿಗ್ರೀಸ್ ಅಲ್ಲಿ ರೇಸ್ ಬಿಟ್ಟು ಅದು ನಮ್ಗೆ ರಿಫ್ಲೆಕ್ಷನ್ಸ್ ಕೊಡುತ್ತೆ. ಸೊ ಅದು ಇಂಟರ್ನಲ್ ಇವಾಗ ಇದನ್ನೆಲ್ಲ ಅಂದ್ರೆ ಈ ರೇಸ್ ಒಳಗಡೆ ಹೋಗಿ ಆ ಒಳಗಡೆ ಹೆಂಗಿದೆ ಸ್ಯಾಂಡ್ ಅದೆಲ್ಲ ನಮ್ಗೆ ಹೆಲ್ತ್ ತೋರಿಸುತ್ತೆ ಬೇಸಿಕ್. ಅದು ತೋರಿಸಿದಾಗ ಆ ಡಿಫ್ರೆನ್ಸಸ್ ಮೇಲೆಲ್ಲ ನಾವು ಫರ್ದರ್ ಆಕ್ಷನ್ ತಗೊಂಡು ಯಾವ ಕಾಯಿಲೆ ಬರಕ್ ಸೂಚನೆ ಇದೆ, ಯಾವ ಮೆಡಿಸನ್ ಅದಕ್ಕೆ ಕೊಡಬೇಕು, ಅದೆಲ್ಲಾನು ನಾವು ಮಾಹಿತಿ ಕೊಡ್ತೀವಿ. ಸೊ ಅದು ಬೇಸಿಕ್ ಇದೆ. ಇದಕ್ಕಿಂತ ದೊಡ್ಡ ಡ್ರೋನ್ ಒಂದು ಆಕ್ಟಾಕಾಪ್ಟರ್ ಇದೆ. ಅದು 20 ಲೀಟರ್ can carry ಮಾಡುತ್ತೆ. ಅಂಡ್ ಆ 20 ಲೀಟರ್ ಸ್ಪ್ರೇ, ಅದು ಬೇಸಿಕ್ಲಿ ಯೂಸ್ ಮಾಡೋದು ಸ್ಪ್ರೇಗೋಸ್ಕರ. ಸೊ ಅಷ್ಟು ಇದು.
Thank you sir.
Thank you.